ಇಲ್ಲಿಯ ಹುಡುಗಿಯರು ಐದು ದಿನಗಳ ಕಾಲ ಬಟ್ಟೆ ದರಿಸೋದಿಲ್ಲ. ಅದು ಯಾಕೆ ಅಂತ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟಿಲ್ಲ ಅಂದರೆ ಈ ಕೊಡಿ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೊಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಆಗ ಪಕ್ಕದ ಒಂದು ಬೆಲ್ ಐಕಾನ್ ಬರುತ್ತೆ, ಅದನ್ನು ಕೂಡ ಮರೆಯದೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಊರಿನಲ್ಲಿ ತುಂಬ ವಿಚಿತ್ರವಾದ ಪರಂಪರೆಗಳು ಇನ್ನೂ ಕೂಡ ಇವೆ. ಹೆಂಡತಿಯರು ಐದು ದಿನಗಳ ಕಾಲ ಬಟ್ಟೆ ಇಲ್ಲದೆ ಇರ್ತಾರೆ. ಇವರು ಯಾರು ಮತ್ತು ಯಾಕೆ ಇಲ್ಲಿ ಎಳೆತನಗಳು ಇನ್ನೂ ಕೂಡ ಇವೆ ಎಂಬುದನ್ನು ನೋಡೋಣ ಬನ್ನಿ. ಕೆಲವು ನಗರಗಳಲ್ಲಿ ಇಂಥ ಪರಂಪರೆಗಳು ಈಗಲೂ ಕೂಡ ಇವೆ. ಕೇಳಲು ತುಂಬ ವಿಚಿತ್ರವಾಗಿವೆ, ಆದರೂ ಕೂಡ ಇದರ ಹಾವಳಿಗಳನ್ನು ಸೂಚಿಸಲಾಗಿದೆ. ಈಗ ಇಂಥ ಪರಂಪರೆಗಳು ಕಂಡು ಬರುವುದು ಹಿಮಾಚಲ ಪ್ರದೇಶದ ಒಂದು ಊರಿನಲ್ಲಿ. ಇದು ಮಾಂಗಲಿಕ ಕ್ರಿಯೆಗಳಿಗೆ ಹೊಂದಿಕೊಂಡಿದೆ. ವಾಸ್ತವವಾಗಿ ಇಲ್ಲಿನ ಮಣಿಕರ್ಣ ಘಟ್ಟದಲ್ಲಿ ಒಂದು ಪೀಣ್ಯ ಊರು ಇದೆ. ಇಲ್ಲಿಯ ಪರಂಪರೆ ಏನೆಂದರೆ, ಹೆಂಡತಿ ಆ ಒಂದು ನಿಶ್ಚಿತ ಸಮಯದಲ್ಲಿ ಐದು ದಿನಗಳ ಕಾಲ ಬಟ್ಟೆ ಇಲ್ಲದೆ ಇರಬೇಕಾಗಿರುತ್ತದೆ. ಈ ಅವಧಿಯಲ್ಲಿ ಹೆಂಡತಿಯ ಜೊತೆ ಗಂಡನು ಕೂಡ ಮಾತನಾಡುವುದು ನಿಷೇಧವಾಗಿದೆ ಮತ್ತು ಈ ದಿನಗಳಲ್ಲಿ ಮುಟ್ಟಿನ ವೇಳೆಯು ಕೂಡ ನಿಷೇಧವಾಗಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.